ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂದು ಗಂಗಾವತಿ ನಗರಕ್ಕೆ ರಾಜ್ಯ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶ್ರೀ ಮಂಜುನಾಥ್ ಎಚ್ಎಸ್ ಅವರು ಚುನಾವಣೆ ಪ್ರಚಾರಕ್ಕಾಗಿ ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶ್ರೀ ಮೊಹಮ್ಮದ್ ಆಸಿಫ್ ಹುಸೇನ್ ರವರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಎಚ್ ಎಸ್ ಮಂಜುನಾಥ್ ಗೌಡರು ಆಗಮಿಸಿದ್ದಾರೆ. ಅವರಿಗೆ ಕೊಪ್ಪಳ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಅವರಿಗೆ ಸನ್ಮಾನ ಕೂಡ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಈ ನಡೆಯುವಂತಹ ಚುನಾವಣೆಗೆ ಬೆಂಬಲವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಾಮೀದ್ ಮುನಿಯಾರ್ ಅವರು ಕೂಡ ನಿಂತಿದ್ದಾರೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ತಕ್ಕಂತ ಒಂದು ಘೋಷ ವಾಕ್ಯದಡಿಯಲ್ಲಿ ದೇಶದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯನ್ನು ತೆರೆದು ಆ ಅಂಗಡಿಯ ಆ ಅಂಗಡಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಯಾದ ಶ್ರೀ ಆಸಿಫ್ ಹುಸೇನ್ ಇವರಿಂದ ಸ್ವಾಗತವನ್ನು ಹೇಳುತ್ತಾ, ಅದೇ ರೀತಿ ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ತೇನೆ.
ಅಡ್ಡ ಬರ್ಬೇಡ್ರಿ, ಅಡ್ಡ ಬರ್ಬೇಡ್ರಿ ಇವ್ರೇ. ಹಲೋ ಯಾರ್?
ಅದೇ ರೀತಿ
ಒಂದ್ ನಿಮಿಷ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಅದೇ ರೀತಿ ಲಿಂಗಗೌಡ ಜೇವು ಇವರಿಂದ ನಮ್ಮ ಸೋಷಿಯಲ್ ಮೀಡಿಯಾ ಮೊಹಮ್ಮದ್ ರಫಿ ಅವರು ವೇದಿಕೆಗೆ ಬಂದಿದ್ದಾರೆ. ಅದೇ ರೀತಿ ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ, ಕಾರಟಗಿ, ಗಂಗಾವತಿ, ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಭ್ಯರ್ಥಿಗಳು ವೇದಿಕೆಗೆ ಬರಬೇಕು. ಅದೇ ರೀತಿ ಈಗ ಗಂಗಾವತಿ ನಗರಕ್ಕೆ ಆಗಮಿಸಿದಂತ ಯುವ ಕಾಂಗ್ರೆಸ್ನ ಕಾರ್ಯ ಅಧ್ಯಕ್ಷರು ಮತ್ತು ನಡೆಯುವಂತ ಯುವ
ಯುವ ಕಾಂಗ್ರೆಸ್ನ ಕುಟುಂಬದ ಎಲ್ಲ ಯುವ ಮಿತ್ರರೇ, ವೇದಿಕೆ ಮೇಲಿರುವಂತಹ ಬ್ಲಾಕ್ ಅಧ್ಯಕ್ಷರಾದಂಥ ಮುದಿಯಾದವರೇ, ಅದೇ ರೀತಿ ವಕ್ತಾರರಾದಂಥ ಶೈಲಜಾರವರೇ, ಖಾನ್ ಸಾಬ್ ಅವರೇ, ಆಸಿಫ್ ಅವರೇ, ನಮ್ಮ ರಫೀಕ್ ಅವರೇ, ಹಾಗೂ ಎಲ್ಲ ಯುವ ಮಿತ್ರರೇ, ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದಂತ ರಮೇಶ್ ಅವರೇ ಹಾಗೂ ಬ್ಲಾಕ್ ಅಧ್ಯಕ್ಷರಿಗೆ ಧನ್ಯವಾದ ಹೇಳ್ತೇನೆ. ಸ್ನೇಹಿತರೆ, ಯುವ ಕಾಂಗ್ರೆಸ್ ಚುನಾವಣೆ ಬಂದಿದೆ. ತಾವೆಲ್ಲ ನಾಯಕರಾಗಲು ಒಂದು ಸ್ಟೇಜ್ ಅನ್ನು ಕಲ್ಪಿಸಿಕೊಟ್ಟಿದೆ. ನಾಯಕರಾಗೋದಕ್ಕೆ ನಿಮಗೆ ಒಂದು ಅವಕಾಶವನ್ನ ಯುವ ಕಾಂಗ್ರೆಸ್ ಮೆಂಬರ್ ಆಗೋದ್ರ ಮುಖಾಂತರ, ಮೆಂಬರ್ ಆದ ನಂತರ ತಾವು ವೋಟ್ ಹಾಕಿ ಒಬ್ಬ ನಾಯಕನನ್ನ ಗುರುತಿಸೋದ್ರ ಮುಖಾಂತರ, ಅವರನ್ನ ಆಯ್ಕೆ ಮಾಡೋದ್ರ ಮುಖಾಂತರ ತಾವು ನಾಯಕರಾಗೋದಕ್ಕೆ ಒಂದು ಅವಕಾಶವನ್ನ ರಾಹುಲ್ ಗಾಂಧಿಯವರು ನಮಗೆ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಈ ಹಳೆ ಚಾಲಿ ಬಿಡ್ತಾ ಇರಲಿಲ್ಲ, ಯಾರು ಒಂದು ಆ ಕುಟುಂಬ ರಾಜಕಾರಣದಿಂದ ಬರ್ತಾ ಇದ್ರು ಅವ್ರುಗಳೇ ಮುಂದುವರಿಬೇಕು ಅನ್ನೋದನ್ನ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿಯವರು ಯಾವ ಹಳ್ಳಿಯಿಂದಾರ ಬರ್ಲಿ ಅಥವಾ ಸಿಟಿಲಾರ ಬರ್ಲಿ, ಯಾವುದೇ ಯುವಕರಾದ್ರೂ ಕೂಡ ನಾಯಕನಾಗ್ಬೋದು, ಅವನ ನಾಯಕನ ನಾಯಕನನ್ನು ಕೂಡ ಅವನೇ ಗುರುತಿಸ್ಕೋಬಹುದು ಅನ್ನೋ ದೃಷ್ಟಿಯಿಂದ ಈ ಸಿಸ್ಟಮ್ ಅನ್ನು ತಂದಿದ್ದಾರೆ. ನಮ್ದು ಇಂಟರ್ನಲ್ ಡೆಮೋಕ್ರಸಿ, ನಮ್ಮ ಕಾಂಗ್ರೆಸ್ ಪಕ್ಷದ ಒಳಗಿನ ಪ್ರಜಾಪ್ರಭುತ್ವವನ್ನ ಗುರುತಿಸೋದು, ಆಯ್ಕೆ ಮಾಡೋದು ಇದರ ಸಿಸ್ಟಮ್ ಆಗಿದೆ. ಬಂಧುಗಳೇ, ಇಪ್ಪತ್ತನೇ ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ಮೆಂಬರ್ಶಿಪ್ ಇರುತ್ತೆ. ಮೆಂಬರ್ಶಿಪ್ ಆದ ನಂತರ ಅಲ್ಲೇನೆ ವೋಟ್ ಆಗೋದು. ಪ್ರತಿ ಮೆಂಬರ್ಶಿಪ್ ಆದ ನಂತರ ಅಲ್ಲೇ ವೋಟ್ ಹಾಕ್ಬೇಕಾಗತ್ತೆ. ಆರು ವೋಟ್ಗಳಿರುತ್ತೆ. ಆರು ವೋಟು ಸ್ಟೇಟ್ಗೆ ಎರಡು ವೋಟು, ಡಿಸ್ಟಿಕ್ ಎರಡು ವೋಟು, ಅಸೆಂಬ್ಲಿಗೆ ಒಂದು ವೋಟು, ಬ್ಲಾಕ್ ಒಂದು ವೋಟು. ಆರು ವೋಟನ್ನು ಕಂಪ್ಲೀಟ್ ಆಗಿ ಹಾಕ್ಬೇಕು. ಇಲ್ಲಾಂದ್ರೆ ಒಂದು ವೋಟು ಮಿಸ್ ಆದ ಮಿಸ್ ಆದ್ರೂ ಕೂಡ ಅದು ಕ್ಯಾನ್ಸಲ್ ಆಗುತ್ತೆ, ವೇಸ್ಟ್ ಆಗುತ್ತೆ, ರಿಜೆಕ್ಟ್ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಆರು ವೋಟನ್ನು ಫಿಲ್ ಮಾಡ್ಬಿಟ್ಟು ಮಾಡ್ಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಾನು ಯುವ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನ ಕೇಳ್ತಾ ಇದ್ದೀನಿ ಅಂತ ಮುಂದೆ ಬರ್ತೀನಿ ಅಂದ್ರೆ ನನಗೆ ಆ ಒಂದು ಧೈರ್ಯ ಇದೆ, ಆ ಜಾಗವನ್ನ ನಿಭಾಯಿಸಬಲ್ಲೆ ಅನ್ನೋ ಶಕ್ತಿ ಇದೆ. ಯಾಕಂದ್ರೆ ಸತತವಾಗಿ ಏಳು ವರ್ಷ ಎನ್ ಎಸ್ ಯು ಅಧ್ಯಕ್ಷನಾಗಿದ್ದೆ, ವಿದ್ಯಾರ್ಥಿ ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದೆ. ಅದರಿಂದ ಆ ಒಂದು ನಿಭಾಯಿಸುವಂತ ಶಕ್ತಿ, ಆ ಒಂದು ಎಕ್ಸ್ಪೀರಿಯನ್ಸ್ ನನಗಿದೆ. ಇಲ್ಲೂ ಕೂಡ ನಾನು ಕೆಲಸವನ್ನ ಮಾಡ್ತೇನೆ, ಯುವಕರಲ್ಲಿ ಧೈರ್ಯವನ್ನ ತುಂಬ್ತೇನೆ. ಅವರನ್ನ ಮುಂಚೂಣಿಯಿಂದ, ನಮ್ಮ ಏನ್ ಕಾಂಗ್ರೆಸ್ ಪಕ್ಷದ ಮುಂಚೂಣಿಯಿಂದ ಎಲೆಕ್ಟೆಡ್ ಬಾಡಿ ಕೊಂಡು ಬಂದು ಅವರ ನಾಯಕತ್ವ ಗುಣಗಳನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತೀನಿ ಅನ್ನೋ ಧೈರ್ಯ ನನಗಿದೆ. ಯಾಕಂದ್ರೆ ನಾನು ಎನ್ ಎಸ್ ಯು ಅಧ್ಯಕ್ಷ ಸ್ಥಾನದಲ್ಲಿದ್ದ ಸಂದರ್ಭದಲ್ಲಿ ಇಪ್ಪತ್ತಾರು ವರ್ಷಕ್ಕೇನೆ ಎಂ ಎಲ್ ಎ ಟಿಕೆಟ್ ತಗೊಂಡಿದ್ದೆ ಬೆಂಗಳೂರಲ್ಲಿ, ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ. ಕಾರಣಾಂತರದಿಂದ ಸೋತೆ. ಹಳ್ಳಿಗಾಡಿನಿಂದ ಬಂದಂತ ಮಕ್ಕಳು ಅವರು ಕೂಡ ನಾಯಕರಾಗ್ಬೇಕು ಅಂತಂದ್ರೆ ದಯಮಾಡಿ ಅದು ಗ್ರಾಮ ಪಂಚಾಯತಿನೇ ಆಗ್ಲಿ, ತಾಲೂಕ್ ಪಂಚಾಯತಿ ಆಗ್ಲಿ, ಅಥವಾ ಕೌನ್ಸಿಲರ್ ಆಗ್ಲಿ, ಜಿಲ್ಲಾ ಪಂಚಾಯತಿ ಆಗ್ಲಿ, ತಾವು ಪ್ರಯತ್ನ ಪಡೋದನ್ನ ಯಾವತ್ತೂ ಕೂಡ ಬಿಡಬೇಡಿ ಅಂತ ಕೇಳ್ಕೊಂತೀನಿ. ಹೇಗೆ ಮುಂದಿನ ದಿವಸಗಳಲ್ಲಿ ನಮ್ಮ ಯುವ ಕಾಂಗ್ರೆಸ್ನ ನಾಯಕರುಗಳು ಮುಂಚೂಣಿಯಲ್ಲಿ ಬರಬೇಕು, ಅದು ನನ್ನ ಉದ್ದೇಶ ಆಗಿದೆ, ನನ್ನ ಗುರಿನೂ ಕೂಡ ಆಗಿದೆ. ಯಾರು ಕಷ್ಟಪಟ್ಟು ಬರ್ತಾರೋ ಅವ್ರು ಮುಂದೆ ಹೋಗೋದಕ್ಕೆ ಯಾವುದೇ ತೊಂದರೆಗಳಲ್ಲಾಗಲ್ಲ. ಯಾಕಂದ್ರೆ ಈಗಿನ ನಮ್ಮ ಅಧ್ಯಕ್ಷ ಇದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಂಚೆ ಅವರು ಎನ್ ಎಸ್ ಯು ಅಲ್ಲಿ ಇದ್ರು, ನಂತರ ಯೂತ್ ಕಾಂಗ್ರೆಸ್ ನ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆಗಿದ್ರು, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದ್ರು, ಇವಾಗ ಪಿ ಸಿ ಅಧ್ಯಕ್ಷರಾಗಿದ್ದಾರೆ, ಡಿ ಸಿ ಎಂ ಕೂಡ ಆಗಿದ್ದಾರೆ. ಅವರೇ ಆಗ್ಬೋದು ಅಂತ ಅಂದ್ರೆ ನೀವು ಕೂಡ ಆಗ್ಬೋದು ಅನ್ನೋದು ತಮ್ಮಲ್ಲಿ ಧೈರ್ಯ ಇರ್ಬೇಕಷ್ಟೇನೆ. ತಾವು ಮಾಡುವಂತ ಕೆಲಸದಲ್ಲಿ ಮತ್ತೆ ನಡ್ಕೊಳ್ಳುವಂತ ರೀತಿಗಳಲ್ಲಿ ನಾಯಕತ್ವ ಗುಣಗಳು ಬಹಳ ಮುಖ್ಯ ಆಗುತ್ತೆ. ಸಮಾಜಮುಖಿ ಕಾರ್ಯಗಳು ತಮ್ಮನ್ನು ನಾಯಕನಾಗಿ ಪರಿವರ್ತನೆ ಮಾಡುತ್ತೆ, ಜೊತೆಗೆ ತಾವು ಮಾಡುವ ಕೆಲಸಗಳು ಕೂಡ ತಮ್ಮನ್ನು ನಾಯಕನಾಗಿ ಪರಿವರ್ತನೆ ಮಾಡುತ್ತೆ. ದಯಮಾಡಿ ತಾವೆಲ್ಲ ಈ ಒಂದು ಯುವ ಕಾಂಗ್ರೆಸ್ನ ಮೆಂಬರ್ಶಿಪ್ ಅನ್ನ ಅತಿ ಹೆಚ್ಚು ಮಾಡಿ ಯುವಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಯುವ ಕಾಂಗ್ರೆಸ್ಗೆ ಮೆಂಬರ್ ಅನ್ನು ಮಾಡೋದ್ರ ಮುಖಾಂತರ ತಾವು ನಾಯಕರಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ಒಂದು ತಿಂಗಳು ಸಮಯ ಇರುವಂತದ್ದು, ಆ ಒಂದು ತಿಂಗಳೊಳಗಡೆ ಇದೆಲ್ಲ ಪ್ರೋಸೆಸ್ ಆಗ್ಬೇಕು. ದಯಮಾಡಿ ಅತಿ ಹೆಚ್ಚು ಪ್ರತಿ ಹಳ್ಳಿಯಲ್ಲೂ ಕಡಿಮೆ ಒಂದು ನೂರಾರು ಯುವಕರನ್ನ, ಅಲ್ಲಿಗ ಈಗ ನೂರು ಓಟಿದ್ರೆ ಒಂದು ಹಳ್ಳಿ ಸ್ಮಾಲ್ ಹಳ್ಳಿ ನೂರು ಓಟಿದ್ರೆ ಮೂವತ್ತೊಂದು ಯುವಕರು ಇದ್ದೇ ಇರ್ತಾರೆ. ಆ ಮೂವತ್ತರಲ್ಲಿ ಇಪ್ಪತ್ತಾದ್ರೂ ಎನ್ ಎಸ್ ಯೂತ್ ಕಾಂಗ್ರೆಸ್ಗೆ ಮೆಂಬರ್ಸ್ ಆಗ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಂತೀನಿ. ಜೊತೆಗೆ ಮೆಂಬರ್ಸ್ ಆಗಾದ ನಂತರ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಾನು ನಿಂತಿದ್ದೀನಿ, ನನ್ಗೊಂದು ಅವಕಾಶವನ್ನ ಮಾಡಿಕೊಡಿ. ನಾನು ಈ ಪಕ್ಷವನ್ನ ಕಟ್ಟೋದ್ರ ಜೊತೆಗೆ ಪಕ್ಷ ನಿಷ್ಠೆಯಿಂದ ನಮ್ಮ ಪಕ್ಷದ ನಾಯಕರ ಆದೇಶದ ಮೇಲೆ ಕೆಲಸವನ್ನ ಮಾಡ್ತೀನಿ. ಮತ್ತೆ ಯಾವತ್ತೂ ಕೂಡ ಪಕ್ಷದ್ರೋಹವನ್ನ ಮಾಡಲ್ಲ, ಬೇರೆ ರೀತಿ ನಡ್ಕೊಳ್ಳಲ್ಲ ಅನ್ನೋದು ನನ್ನ ನಂಬಿಕೆ ಇದೆ. ಯಾಕಂದ್ರೆ ನನ್ನ ಆ, ಅರ್ಧ ಏಜ್ ಅನ್ನ ನನ್ನ ಪಕ್ಷದಲ್ಲೇ ಕಳೆದೀನಿ. ನಾನು ಪಿ ಯು ಓದ್ಬೇಕಾದ್ರೆ ಎನ್ ಎಸ್ ಗೆ ಎಂಟ್ರಿ ಕೊಟ್ಟೆ. ಇವಾಗ ಎಲ್ ಎಲ್ ಬಿ ಮುಗಿಸಿ ನಾನು ಎಂ ಎಲ್ ಎ ಒಂದು ನಿಂತು ಸೋತು ಯುವ ಕಾಂಗ್ರೆಸ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ, ಇವಾಗ ಕಾರ್ಯಾಧ್ಯಕ್ಷ ಆಗಿದ್ದೀನಿ, ಮತ್ತೆ ಇವಾಗ ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ಕಾಂಗ್ರೆಸ್ ಪಕ್ಷ ನಮ್ಮ ಬ್ಲಡ್ ಅಲ್ಲಿ ಇದೆ, ಯಾವತ್ತೂ ಕೂಡ ಅದನ್ನ ಬಿಟ್ಕೊಡೋ ಮಾತಿಲ್ಲ. ನಾನು ಇದೇ ಪಕ್ಷದಲ್ಲಿ ಇದ್ದು ತಮ್ಮೆಲ್ಲರ ನಡುವೆ ಇದ್ದು ಕೆಲಸವನ್ನ ಮಾಡ್ತೀನಿ. ತಾವು ಯಾರನ್ನಾರ ಬೇರೆ ನಾಯಕರನ್ನ ಕೇಳ್ಬೋದು, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಪಕ್ಷಕ್ಕೋಸ್ಕರ ದುಡಿಯುವಂತವ್ರು, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ ಇರುವಂತವ್ರು. ತಾವು ಯಾವಾಗ ಫೋನ್ ಮಾಡಿದ್ರು ನಮ್ಮ ಫೋನ್ ಆನ್ ಇರುತ್ತೆ, ತಮಗೋಸ್ಕರ ನಾವ್ ಇದ್ದೇ ಇರ್ತೀವಿ. ಬ್ಯಾಂಗ್ಳೂರ್ ಬಂದ ಸಂದರ್ಭ ತಮ್ದು ಏನೇ ಇದ್ದಿದ್ರು ಕೂಡ ನಮ್ಮ ಕಚೇರಿಗೆ ಬಂದು ಹೋಗ್ಬೋದು. ಅಲ್ಲಿ ಕಚೇರಿಯಲ್ಲಿ ಯಾರು ಬಂದಿದ್ರು ನನ್ನ ನೋಡೇ ನೋಡಿರ್ತಾರೆ, ತಾವು ಬಂದಿದ್ದೇ ಇರ್ಬೋದು. ತಮ್ಮ ಆ ಕಷ್ಟಗಳಿಗೆ ನಾನು ನಿಲ್ತೀನಿ ಅಂತ ಹೇಳ್ತಾ ಇದ್ದೀನಿ, ನನಗೊಂದು ಅವಕಾಶ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳಿ ಈ ಒಂದು ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದು ನನಗೆ ಖುಷಿ ತಂದಿದೆ. ದಯಮಾಡಿ ಎಲ್ಲರೂ ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೈ ಮುಗಿದು ಧನ್ಯವಾದ.
ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಜೋರ ಬರ್ತಾ ಇದೆ, ಹೊಟ್ಟೆ ಸೋಯಿಲ್ಲ.
ನಮಸ್ಕಾರ ಬಂಧುಗಳೇ, ನಾನು ನಿಂಗು ಜಿ ಎಸ್ ಬೆಣಕಲ್ ಅಂತೇಳಿ ದಲಿತ ಚಳವಳಿಯಿಂದ ಬಂದವರು. ಈಗ ದಲಿತ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದೇನೆ. ನಮಗೆ ರಾಜಕೀಯಕ್ಕೆ ಪ್ರವೇಶ ಮಾಡಲು ಆ, ನಮ್ಮ ಆತ್ಮೀಯ ಸ್ನೇಹಿತರಾದ ಮಣ್ಣಿಗೆ ರಫಿ ಅವರು ಮತ್ತು ಅಜೀಫ್ ಭಾಯ್ ಅವರು ಮತ್ತು ಮುಖ್ಯವಾಗಿ ನಮ್ಮ ಕೆ ಪಿ ಸಿ ಸದಸ್ಯರಾದ ರಮೇಶ್ ಅವರು ಸಂಘಟನೆ ಜೊತೆಗೆ ರಾಜಕೀಯ ಬೇಕು ಎನ್ನುವ ನಿಟ್ಟಿನಲ್ಲಿ ನಾನು ಈ ರಾಜಕೀಯ ಪ್ರವೇಶವನ್ನು ಮಾಡಿದ್ದೇನೆ. ಆ ರಾಜಕೀಯದಲ್ಲಿ ನಾವು ಮೊದಲಿನಿಂದ ನಾವು ರಾಜಕೀಯದಲ್ಲಿದ್ದೀವಿ, ಆದ್ರೆ ರಾಜಕೀಯ ಮುಂಚೂಣಿಗೆ ಬರದೆ ಬ್ಯಾಕ್ ಬೋನ್ ಆಗಿ ನಾವು ಕೆಲಸ ಮಾಡಿದ್ದೀವಿ. ಶೈಲಜಾ ಅಕ್ಕ ನಾನು ಪ್ರೀತಿಯಿಂದ ಅಕ್ಕ ಅಂತ ಕರಿತೀನಿ. ಅವರು ನಾವು ಸಾಕಷ್ಟು ಸಾಮಾಜಿಕ ಚಳವಳಿಯಲ್ಲಿ ಸಾಹಿತ್ಯ ಕೇಂದ್ರದಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಾವು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ ಬಂಧುಗಳೇ, ನಾನು ಸಹ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆ, ಸ್ಪರ್ಧೆ ಮಾಡ್ತಾ ಇದ್ದೀನಿ. ತಾವು ಹೆಚ್ಚಿನ ಮಟ್ಟದಲ್ಲಿ ಆ, ಎಲ್ಲರಿಗೂ ನಮ್ಮ ಮಂಜುನಾಥ್ ಗೌಡ ಅವರಿಗೆ ಮತ್ತು ಆಸಿಫ್ ಅವರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಎಂ ಡಿ ರಫಿ ಅವರಿಗೆ, ಇದರ ಜೊತೆಗೆ ತಮಗೂ ನನಗೂ ಸಹ ತಮ್ಮ ಅಮೂಲ್ಯವಾದವನ್ನು ಮತವನ್ನು ನೀಡಿ ನನಗೆ ಆಶೀರ್ವಾದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ನಿಮ್ಮ ಜೊತೆ ಬಾಂಧವ್ಯವನ್ನು ಬೆಳೆಸಲು ಆ, ಅನುಕೂಲ ಮಾಡಿಕೊಡಬೇಕು. ಅದೇ ರೀತಿಯಾಗಿ ಇವತ್ತಿನ ರಾಜಕೀಯ ದಿನಮಾನಗಳಲ್ಲಿ ನಮ್ಮಂತ ಚಳವಳಿ ಯುವಕರು, ಪ್ರಜ್ಞಾವಂತ ಯುವಕರು ಈ ದೇಶವನ್ನ ಆಳಬೇಕಾಗಿದೆ, ಅಧಿಕಾರವನ್ನ ಹಿಡಿಬೇಕಾಗಿದೆ ಬಂಧುಗಳೇ. ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನಮ್ಮಂತ ಈ ಯುವಕರ ಒಂದು ಕಣ್ಮಣಿಯಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರನ್ನ ಹೆಚ್ಚಿನ ಮಟ್ಟದಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಅವ್ರನ್ನ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ನಾವು ಕೂರ್ಸುವಂತ ಈ ಮೂಲಕ ಹೇಳಕ ನಾನು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಜನಾಂದೋಲನ ಒಂದೇ ನಮಗೆ ಆಯ್ಕೆಯಾಗಿರುತ್ತೆ ಅಂತ ನಾನಂತೂ ಭಾವಿಸಿದ್ದೀನಿ. ಆ ಜನಾಂದೋಲನಕ್ಕೆ ಯುವಶಕ್ತಿಯೇ ಬೆನ್ನೆಲುಬು. ನೀವೆಲ್ಲ ಬೀದಿಗಿಳಿದು ಹೋರಾಟ ಮಾಡುವಂತಹ ದಿನಗಳು ಪ್ರತಿನಿತ್ಯ ಕಾಣುವಂತಹ ಪರಿಸ್ಥಿತಿ ದೇಶದಲ್ಲಿ ಇಂದು ಬಿಜೆಪಿ ತಂದೊಡ್ಡಿದೆ. ನಿಮ್ಗೆಲ್ಲ ಗೊತ್ತಿದೆ, ನಿನ್ನೆ ರಾಜ್ಯಪಾಲರು ನಮ್ಮ ಘನತವೆತ್ತ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವುದರ ಮೂಲಕ ಸಂವಿಧಾನವನ್ನು ಉಲ್ಲಂಘನೆ ಮಾಡುವುದರ ಜೊತೆಗೆ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಧಕ್ಕೆಯನ್ನು ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದು ಒಂದೇ ವಿಷಯಕ್ಕಲ್ಲ, ನಮ್ಮ ದಿನನಿತ್ಯದ ಬದುಕಿಗಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ, ಉದ್ಯೋಗದ ಅವಕಾಶಕ್ಕಾಗಿ ಹೋರಾಟ ಮಾಡಬೇಕಾಗುತ್ತೆ, ಬದುಕಿಗಾಗಿ ಹೋರಾಟ ಮಾಡಬೇಕಾಗುತ್ತೆ. ಜನರ ಜೀವನವನ್ನ ಕಟ್ಟೋದು ಕೇವಲ ನಮ್ಮ ಮನೆ ಮನೆಗೆ ತಿಳಿಸುವಂತಹ ಶಕ್ತಿ ನಿಮ್ಮೆಲ್ಲ ಯುವಕರದು ಅಂತ ನಾನಂತೂ ಭಾವಿಸಿದ್ದೀನಿ. ಹಾಗಾಗಿ ಮಂಡ್ಯ ಆ ಕ್ಷೇತ್ರದಿಂದ ಬಂದಿರುವಂತಹ ಮಂಜುನಾಥ್ ಅವರು ಸೂಕ್ತ ಆಯ್ಕೆ ಅಂತ ನಮ್ಮ ಮನೆ ಆಸೀಫ್ ಅವರು ತುಂಬಾ ಆಕ್ಟಿವ್ ಪರ್ಸನ್. ಇವರು ತುಂಬಾ ಕಡಿಮೆ ಸಮಯದಲ್ಲಿ ಇಷ್ಟು ಜನ ಸೇರಿಸಿದ್ದಾರೆ ಅಂತ ನಾನು ಅಲ್ಲೇ ಇದ್ದಿದ್ರೆ ಇನ್ನೂ ಜಾಸ್ತಿ ಜನ ಸೇರಿಸ್ತಾ ಇದ್ರೆ ಏನೋ ಅನ್ಕೊಳ್ತಾ ಇದ್ದೀನಿ. ಹಾಗಾಗಿ ಈಗಿನ ಚುನಾವಣೆ ವ್ಯವಸ್ಥೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿರ್ಬೋದು, ನೀವೆಲ್ಲ ಒಬ್ಬೊಬ್ಬರು ಯುವಕರು ಒಬ್ಬೊಬ್ಬರು ಯುವಕರು ಕನಿಷ್ಠ ನೂರು ಮತಗಳನ್ನ ಹಾಕೋದ್ರ ಮೂಲಕ ಎಚ್ ಎಸ್ ಮಂಜುನಾಥ್ ಅವರಿಗೆ ಶಕ್ತಿಯನ್ನ ನೀಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದು ಸಾಧ್ಯತೆ ಇದೆ. ನೂರು ದೊಡ್ಡ ವಿಷಯ ಅಲ್ಲ ಒಬ್ಬ ಯುವಕನಿಗೆ. ಹಾಗಾಗಿ ನಿಮ್ಮ ಬದ್ಧತೆ ಅನ್ಕೊಂಡು ನೀವೆಲ್ಲರೂ ನಾವೇ ಮಂಜುನಾಥ್ ಅನ್ಕೊಂಡು ನೀವೆಲ್ಲ ಕಣಕ್ಕಿಳಿದು ಒಬ್ಬೊಬ್ಬರು ನೂರು ಮತಗಳನ್ನ ಆಯ್ಕೆ ಮಾಡೋದ್ರ ಮೂಲಕ ಅವರಿಗೆ ಶಕ್ತಿ ತುಂಬಿ ಅವರ ಮುಖೇನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಕಣಕ್ಕಿಳಿದಿರುವಂತಹ ಇವರಿಗೂ ಕೂಡ ನೀವು ಶಕ್ತಿಯನ್ನು ತುಂಬಿದಂಗಾಗುತ್ತೆ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ದೇಶ ಅತ್ಯಂತ ಸಂಕೀರ್ಣ ವ್ಯವಸ್ಥೆಯಲ್ಲಿ ಆಡಳಿತ ನಡೆಸ್ತಾ ಇದೆ, ಅದೆಲ್ಲ ನಿಮಗೆ ಗೊತ್ತು. ಅರ್ಧದಷ್ಟಿರುವ ಯುವಜನತೆ ಮುಂದಿನ ಒಂದು ದೇಶದ ಭವ್ಯ ಭವಿಷ್ಯತ್ತಿಗಾಗಿ ಕಾಂಗ್ರೆಸ್ ಅನ್ನ ಆಯ್ಕೆ ಮಾಡಿಕೊಂಡಿರೋದೇ ಪ್ರಥಮ ಸೌಭಾಗ್ಯ ಅಂತ ನಾವೆಲ್ಲ ಭಾವಿಸಬೇಕಾಗುತ್ತೆ. ನಾಯಕರಿಗೂ ಹಾಗೂ ಎಲ್ಲರಿಗೂ ಧನ್ಯವಾದ.
ಮೊಹಮ್ಮದ್ ಆಸಿಫ್ ಹುಸೇನ್ ಅಂತೇಳಿ ತಮ್ಮ ಗಂಗಾವತಿ ಅವರಿಗೆ ಎಲ್ಲರಿಗೂ ಗೊತ್ತಿರ್ಬೋದು, ಅದೇ ರೀತಿ ಬೇರೆಯವ್ರಿಗೂ ಗೊತ್ತಿರ್ಬೋದು. ಈ ಫಸ್ಟ್ ಟೈಮ್ ನಮ್ಮ ಯೂತ್ ಕಾಂಗ್ರೆಸ್ ಇಂದ ನಾನು ಏನು ಸ್ಟೇಟ್ಗೆ ಕಾಂಪಿಟೇಟ್ ಮಾಡ್ತಾ ಇದ್ದೀನಿ, ಅದರ ಸಂಬಂಧ ಒಂದು ಮೀಟಿಂಗ್ ಇಟ್ಟಿದ್ದೀವಿ. ಅದಕ್ಕೆ ಆಗಮಿಸಿರುವ ನಮ್ಮ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಆಗಿರುವ ಮಂಜುನಾಥ್ ಹಿತಣ್ಣ ಅವರಿಗೆ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಯುವ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ ಶಾಮಿದಣ್ಣ ಅವರ ಆದೇಶ ಆಸ್ ವೆಲ್ ಆಸ್ ಗೈಡೆನ್ಸಿನಲ್ಲಿ ಈ ಕೆಲಸ ನಡೀತಾ ಇದೆ. ನಮ್ಮ social media coordinator as well as ರಾಜ್ಯ ವಕ್ತಾರರಾದ ನಮ್ಮ ಶೈಲಜಕ್ಕ ಹಿರೇಮಠ ಅವರು ಎಂದಿಗೂ ನಮಗೆ ಗೈಡೆನ್ಸ್ ಮಾಡ್ತಾ ಇರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೀವಿ. ಅಂಡ್ ಯೂತ್ ಕಾಂಗ್ರೆಸ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಎರಡು ಟರ್ಮ್ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಗಂಗಾವತಿಯಲ್ಲಿ ಕೆಲಸ ಮಾಡಿದ್ದೀನಿ, ತಮ್ಮೆಲ್ಲರಿಗೂ ಗೊತ್ತಿದೆ. ಬಟ್ ಈ ಟೈಮ್ ನಾನು ಕಾಂಪಿಟೇಷನ್ಗೆ ಬರಬಾರ್ದು ಅಂತಾನೆ ಇದ್ದಿದೆ. ನಮ್ಮ ರಫಿ ಅವರು ಮತ್ತೆ ಸುಮಾರು ಜನ ನಮ್ಮ ಗೆಳೆಯರೇ ಯೂತ್ ಕಾಂಗ್ರೆಸ್ ಇಂದ ಜಿಲ್ಲಾ ಸ್ಥಾನಕ್ಕೆ ಆಕಾಂಕ್ಷಿ ಆಗಿದ್ರು. ನಮ್ಮ ಸಾಗರ ಕನಕಗಿರಿಯಿಂದ ಆಗಿದ್ದಾನೆ, ಕನಕಗಿರಿ ಮತ್ತೆ ಕಾರಟಗಿ ಕ್ಷೇತ್ರದಿಂದ, ಮತ್ತೆ ಮಂಜು ಆಗಿದ್ದಾನೆ, ಯಲಬುರ್ಗಾ ಕ್ಷೇತ್ರದಿಂದ ಇದ್ದಾರೆ, ಕುಷ್ಟಗಿಯಿಂದ ಇದ್ದಾರೆ, ಎಲ್ಲರೂ ನಮ್ಮ ಗೆಳೆಯರೇ ಇದ್ರು. ಬಟ್ ನಮ್ಮ ನಾಲ್ಕು ಜಿಲ್ಲೆಯಲ್ಲಿ ಕೊಪ್ಪಳ, ಗಂಗಾವತಿ, ಹೊಸಪೇಟೆ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಹಾಗೂ ಗದಗ, ರಾಯಚೂರು ಜಿಲ್ಲೆಯಿಂದ ಯಾರು ಸ್ಟೇಟ್ ಜಿ ಎಸ್ ಆಕಾಂಕ್ಷಿ ಸ್ಥಾನಕ್ಕೆ ಹಾಕಿದ್ದಿಲ್ಲ. ಅದೇ ರೀತಿ ಹಂಗಾಗಿ ನಾನು ಹಾಕ್ಬೇಕಾಯ್ತು. ಅಂಡ್ ಮಂಜಣ್ಣ ಅವರು ಸುಮಾರು ಒಂಬತ್ತು ವರ್ಷದಿಂದ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಎನ್ ಎಸ್ ಯು ಅಲ್ಲಿ ಇದ್ರು, ಆಸ್ ವೆಲ್ ಆಸ್ ಯೂತ್ ಕಾಂಗ್ರೆಸ್ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ರು, ನ್ಯಾಷನಲ್ ಕಾಂಪಿಟೇಷನ್ ಮಾಡಿದ್ರು. ಅವ್ರ ಕೆಳಗಡೆ ಕೆಲಸ ಮಾಡಿದ್ದೀನಿ. ಹೈಲಿ ಆಕ್ಟಿವ್ ಅಂಡ್ ಯಾವಾಗರಾಗ್ಲಿ ನಮ್ಗೆ ಏನಾದ್ರು ಕೆಲಸ ಇತ್ತಂದ್ರೆ ಫೋನ್ ಮಾಡಿದ್ರೆ ಪಟ್ನೆ ಪಿಕಪ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಅವರು ಅವ್ರು ಅವ್ರು ಏನಂತಾರ, ಬ್ಯಾಕ್ ಬೋನ್ ಅಲ್ಲಿ ಇದ್ದಂಗೆ ಯಾವಾಗಲೂ ನಮ್ಮ ಸ್ಪೈನ್ ಅವರು. ಆ ಆ ರೀತಿಯ ಅಂತವರಿಗೆ ನಮ್ಮ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇದ್ರು ಅಂತ ಹೇಳಿದ್ರೆ ನಾಳೆ ಯುವ ಕಾಂಗ್ರೆಸ್ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಬೆಳೀತದೆ ಅಂತ ಹೇಳಿ ಹೇಳುತ್ತಾ ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟವರು ಎಲ್ಲರಿಗೂ ಧನ್ಯವಾದ.
ಪ್ರಚಾರ ಭಾಷಣವನ್ನು ಮಾಡಿಕೊಡಬೇಕಾಗಿ ನಾನು ರಾಜ್ಯ ಯುವ ಕಾಂಗ್ರೆಸ್ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಶ್ರೀ ಎಚ್ ಎಸ್ ಮಂಜುನಾಥ್ ಗೌಡರಿಗೆ ಕೇಳಿಕೊಂಡು ಮಾತಾಡ್ತಾರೆ.
ಕೊಪ್ಪಳ ತಾಲೂಕ ಕುಕನೂರು ತಾಲೂಕ ಕೆ ಡಿ ಸಿ ಸದಸ್ಯರಿದ್ದೀನಿ ಆಲ್ರೆಡಿ. ಈಗ ರಾಯಗಿರಿ ಕೆಲಸ ಮಾಡಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ ಜೊತೆ ಕೆಲಸ ಮಾಡಿದ್ದೀನಿ. ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಸಕ್ರಿಯವಾಗಿ ಕಾಂಗ್ರೆಸ್ಗೆ ಆಕ್ಟಿವ್ ಆಗಿ ಕೆಲಸ ಮಾಡಿದೆ. ಹಾಗಾಗಿ ನಮ್ಮ ರಮೇಶ್ ಕುಮಾರ್ ಸರ್ ಎಲ್ಲರೂ ಮೀಟ್ ಆಗಿದ್ದೆ. ಮೀಟಾಗಿ ಎಲ್ಲರೂ ಕೂಡಿ ಮಾಡೋಣ ಇತ್ತು ಅಂತ ಹೇಳಿದ್ರು. ಹಾಗಾಗಿ ಮಂಜುನಾಥ್ ಗೌಡ್ ಸರ್ ಈ ಬಾರಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನಕ್ಕೆ ಅವರ ಅಭ್ಯರ್ಥಿ ಅಂತ ಯಾವಾಗ ಹೇಳಿದ್ರು, ಅವಾಗ ನಾವೆಲ್ಲರೂ ಕೂಡಿ ನಾವು ಅವಾಗ ಒಂದು ನಿರ್ಧಾರ ತಗೊಂಡ್ವಿ, ನಾವು ಕೂಡ ಮಂಜುನಾಥ್ ಅವ್ರ ಜೊತೆ ಕೆಲಸ ಮಾಡಬೇಕು, ಅವ್ರು ಕೂಡ ನಮ್ಮ ಜೊತೆ ಶಕ್ತಿಯಾಗಿರ್ತಾರೆ, ಅವರು ಎಲ್ಲ ನಮ್ಗೆ ಕೆಲಸ ನಾವು ಏನ್ ನಮ್ಮ ಕೆಲಸ ಇರುತ್ತೆ ನಾವು ಮಾಡ್ಕೊಂತೀವಿ, ಬಟ್ ಬೇರೆ ಕೆಲಸ ಮಾಡ್ಕೊಳಕ್ಕೆ ನಮ್ದು ಒಂದು ಶಕ್ತಿ ಬೇಕು. ಅದಕ್ಕೆ ನಾವು ಮಂಜುನಾಥ್ ಸರ್ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರು ಕೂಡ ಮತ್ತೆ ನಮ್ಮ ಆಸಿಫ್ ಅಲಿ ಅವರು ಅವರು ಇರ್ಬೋದು, ಅವರು ಕೂಡ ನಮಗೆ ಅಣ್ಣನ ಸ್ಥಾನದಲ್ಲಿ ಇದ್ದು ಅವರು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ ನಮಗೆ. ನಾವೇನು ಚಿಕ್ಕವರಾದ್ರೂ ಅವ್ರು ನನಗೆ ಪ್ರತಿಯೊಂದು ವಿಚಾರದಲ್ಲೂ ನಮಗೆ.
ತಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧರಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಸೇವೆ ಮಾಡ್ಬೇಕು. ಮತ್ತೆ ಬಿಜೆಪಿ ಅವ್ರು ಮಾಡ್ಬಾರ್ದು. ಅಧಿಕಾರ ಐತೆ ಬಂದ್ಬಿಡ್ತಾರೆ, ಹಣ ಎಲ್ಲಿದ್ದೀವಿ ಬಾ ಎಲ್ಲಿತ್ತು, ಡಿ ಕೆ ಲೆಟರ್ ಬೇಕು, ಮಂಜುನಾಥ್ ಗೌಡ ಲೆಟರ್ ಬೇಕು ಅಂತೇಳಿ. ದೋಸ್ತಾನಿ ಬೇರೆಪ್ಪ, ಪಕ್ಷ ಬೇರೆ ಅಂತ ಹೇಳುವ ಮುಲಾಜಿಲ್ದೆ. ಹಾಗಾಗಿ ತಾವೆಲ್ಲ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಅಂತ ಹೇಳುತ್ತಾ ಆಗ್ತಾರೆ. ನೀವು ಇಪ್ಪತ್ತು ಸಾವಿರ ಕೊಡ್ಬೇಕು, ಮೂವತ್ತು ಸಾವಿರ ಕೊಡ್ಬೇಕು, ಪರಿಹಾರ ಆಗಿದೆ. ಅದು ಎಪ್ಪತ್ತು ವರ್ಷದ್ದು ಡ್ಯಾಮು ಅದು ಏಕಾಏಕಿ ಚೈನ್ ಲಿಂಕ್ ಚೈನ್ ಕಟ್ಟಾಗಿದೆ. ಇವ್ರಿಗೆ ಗೊತ್ತಿಲ್ಲ, ಬಿಜೆಪಿ ಅವರು ಚೈನ್ ಲಿಂಕ್ ಕಟ್ ಆಗೈತೆ. ಒಂದು ಬೆಳಗಾವಿನಾಗ ಐತೆ, ಒಂದು ಮಂಡ್ಯ ಮೈಸೂರಿನಾಗ ಐತೆ, ಮೂರು ಭಾಗ ಆಗೈತೆ. ಇವ್ರು ಚೈನ್ ಲಿಂಕ್ ಸರಿ ಮಾಡ್ಕೊಂಡ್ರೆ ಸಾಕೈತು. ಒಂದು ಆಲೋಚನೆ ಮಾಡ್ರಿ ನೀವು ಎಲ್ಲ ರೈತರು, ಯುವಕರೈತ್ರಿ, ಬಹಳಷ್ಟು ಮುಂದೆ ದೇಶ ನಡೆಸ್ತಕ್ಕಂಥ ಯುವಕರೈತ್ರಿ. ನಮ್ಮ ಮನೆ ಭದ್ರಾ ಪೈಪ್ ಕಟ್ಟಾದ್ರೆ ನಮ್ಮ ಹೆಂಡ್ರು ಏನ್ ಸಲ ಫೋನ್ ಮಾಡ್ತಾರೆ? ಒಬ್ಬ ಪ್ಲೇಮರಿ ಕರ್ಕೊಂಡ್ ಬರ್ಬೇಕು, ಅವ್ನು ಇಲ್ಲ ನಾನು ಚೆನ್ನೂರಿಗೆ ಬಂದಿನಿ, ರಾಯಚೂರಿಗೆ ಬಂದಿನಿ, ಮುಂದೆ ಬಂದ್ ಮತ್ತೊಬ್ಬರಿಗೆ ಹುಡುಕ್ಬೇಕು, ಅವ್ನಿಗೆ ಕರ್ಕೊಂಡ್ ಬರ್ಬೇಕು, ಅವ್ನಿಗೆ ತೋರ್ಸ್ಬೇಕು, ಇಲ್ಲ ನಾನು ನಾಳೆ ಬರ್ತೀನಿ ಅನ್ಬೇಕು, ಮತ್ ನಾವು ಹೋಗಿ ಬೈಕ್ ತರ್ಬೇಕು, ಅಂಗಡಿ ಬಂದಿರ್ತೈತೆ ಸಂಡೆ ಇದ್ರೆ ಅದೇ ಅಷ್ಟೇ ಜ್ಞಾನ ಇಲ್ಲ. ಸುಮ್ ಸುಮ್ನೆ ರೈತರಿಗೆ ದಂಗೆ ಹಬ್ಬಿಸ್ಬಿಡೋದು, ಏ ಬರ್ರಿ ಬರ್ರಿ ಬರ್ರಿ, ಏ ಕೆನಲ್ ಹೋದ್ರೆ ಸಿ ಬಿ I ಕೊಡ್ರಿ, ಇ ಡಿ ಕೊಡ್ರಿ, ಮರ್ರಾಗೈತೆ.
ಹಾ,
ಏನಾಗಿದೆ ರೀ?
ಹೇಳಿ.
ಆಕಸ್ಮಿಕ ಆಕಸ್ಮಿಕ ಎಪ್ಪತ್ತು ವರ್ಷದ ಡ್ಯಾಮು ಆಗಿದೆ. ಹಗಲು ರಾತ್ರಿ ಕೂತಿದ್ದಾರೆ. ತಾವು ಹೋಗ್ಬೇಕು, ಬಿಜೆಪಿ ನಾಯಕರು ಅಲ್ಲಿ ಹೋಗಿ ಕೈ ಮಿಲಾಯಿಸ್ಬೇಕು, ಸ್ವಲ್ಪ ಕೆಲಸ ಮಾಡ್ಬೇಕು.
ಸ್ಟೇಟ್ಮೆಂಟ್ ಹಾಕ್ಬಿಡಿ, ಸ್ಟೇಟ್ಮೆಂಟ್ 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 ಹಾಕ್ಬಿಡಿ.
ಚೈನ್ ಎತ್ತದಾಗ್ಲಿ ಕಿರಣ್ ಎತ್ತದಾಗ್ಲಿ ಮಾಡ್ಬೇಕಿತ್ತು. ರೈತರು ಕೈ ಕಳಿದ್ರೆ ಸುಮ್ಮನೆ ರೈತರಿಗೆ ಅವಮಾನಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಹೌದು, ನೋ ಪ್ರಾಬ್ಲಮ್. ಯಾವ್ದಾದ್ರು ನಂಬರ್
ಹಾಗಾಗಿ ನಮ್ಮ ಕಾರ್ಯಕರ್ತರು ರೈತರಿಗೆ ತಿಳಿಸ್ಬೇಕು ಈ ವಿಷಯ.
ಇರ್ತಾರ ಒಬ್ಬ ರೈತರ ಮುಖಂಡರು ಬಿಜೆಪಿಗೆ ಆಗಿರ್ತಕ್ಕಂಥ ಸುಮ್ಮನೆ ಹಸಿರು ಜಾಲ ಹಾಕಂತಾರೆ. ಅವ್ರಿಗೆ ಸೋನಾ ಮಸೂರಿ ಗೊತ್ತಿರಂಗಿಲ್ಲ, ಬಿ ಟಿ ಗೊತ್ತಿರಂಗಿಲ್ಲ, ಯೂರಿಯಾ ಏನ್ ಗೊತ್ತಿರಂಗಿಲ್ಲ, ಕಾಂಪ್ಲೆಕ್ಸ್ ಏನಂತ ಕೇಳಿ ಗೊತ್ತಿರಂಗಿಲ್ಲ. ಅವ್ರು ಸುಮ್ಮನೆ ಲೀಡರ್ಶಿಪ್ ಮಾಡಕಂತ ಟೋಲ್ ಗಿಲ್ಲ ಏನಾರ ಉಳ್ಸ್ಕಂತ ಹೋಗ್ತಿರ್ತಾರೆ, ಹಸಿರು ಜಾಲ ಹಾಕಂತ ಕೂಡ ಎಲ್ಲ ಕಡೆ ಬಿಟ್ಬಿಡ್ತಾರೆ ಅಂತಾರಲ್ಲ. ಅವ್ರಿಗೆ ನೀವು ತಿಳಿಸಿ ಹೇಳ್ಬೇಕು, ನೋಡಿ ಸರ್, ನಿಮ್ ಮನ್ಯಾಗ ಒಂದು ಬಸ್ ರೂಪಾಯಿ ಕಟ್ಟಾದ್ರೆ ಎಷ್ಟು ದಿವಸಕ್ಕೆ ರಿಪೇರಿ ಮಾಡ್ತಾರೆ, ಬರೀ ಸುಮ್ಮನೆ ಸಣ್ಣ ನೀರು ಹೋಗಲ್ಲ. ಒಂದು ನೀರು ಬರತಕ್ಕಂಥ ಟ್ಯಾಂಕಿಗೆ ಒಂದು ಕಟ್ಟಾಕಿದ್ರೆ ನಮ್ಮ ಮುನ್ಸಿಪಾಲಿಟಿ ಫೋನ್ ಮಾಡ್ತಾರೆ, ನಾವು ಹೋದಾಗ ಎಂಟು ದಿವಸ ಆಗ್ತದೆ. ಅಷ್ಟು ಸುಮಾರು ಒಬ್ಬ ಡ್ಯಾಮಿಂದು ಎಂತ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಒಂದೇ ಕೆನಲ್ನಲ್ಲಿ ಒಂದೇ ಇದರಲ್ಲಿ ಹೋಗ್ತಾ ಇದೆ, ಹತ್ತೊಂಬತ್ತನೇ ಗೇಟ್ ನಲ್ಲಿ. ಏನ್ ಸುಮ್ಮನೆ ಅದು ದುರ್ಗಮಾಲ ಅದು ನಿನ್ನೆ ಮೊನ್ನೆ ಹೋಗ್ತಾ ಇದ್ರೆ ಎಂತ ಹರಿತಿತ್ತು ದುರ್ಗಮಾಲ, ಆದ್ರೆ ಇಳಿಯುವ ನೋಡ ಇಳಿತಾರೆ. ಹಾಗಾಗಿ ಇವ್ರು ಏನಿರ್ತಲ್ಲ ಬಿಜೆಪಿ ಅವ್ರಿಗೆ ಏನೋ ಒಂದು ಏನ್ ಮಾಡಪ್ಪ, ಏ ಡ್ಯಾಮ್ ಹೊಡಿತಪ್ಪ, ಬೇಸಿತ್ತು ಏನೋ ಒಂದು ಇದ್ರಾಗ ಏನೈತಲ್ಲ ತಂಗಡಿಗೆ ಶಿವರಾಜ್ ತಂಗಡಿಯವ್ರ ಹೆಸರು ಕೆಲಸ ಮಾಡ್ತಕ್ಕಂಥದ್ದು ಒಂದು ಕೆಲಸ ಮಾಡ್ತಾರೆ. ಶಿವರಾಜ್ ತಂಗಡಿಯವರು ಹಗಲು ರಾತ್ರಿ ನಿಂತು ಇವತ್ತು ಅವರಿಗೆ ಕಳಿ ಕಳಿ ಇರೋದು ರೈತರ ಬಗ್ಗೆ. ಇವರೆಲ್ಲ ಏನಾರ ಮಾತಾಡಿ ಯಾವ ತಲೆ ಕೆಡಿಸ್ಕೊಳ್ಳಾರ್ದಂಗೆ ಇವತ್ತೇನೈತಲ್ಲ ಡ್ಯಾಮ್ ರೆಡಿ ಆಗಿದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಬಂದಾಗ ಹೇಳಿದ್ರು, ನಾನ್ ಮತ್ತೆ ಬಂದೇ ಬರ್ತೀನಿ, ಯಾವ ತುಂಬೆ ತುಂಬತೈತೆ, ನಾನು ಮತ್ತೆ ಬಾಗಿನ ಅರ್ಪಿಸ್ತೀನಿ ಅಂತ. ಈಗ ನಾವು ನಿನ್ನೆ ಅದೇ ಮಾತಾಡಿದ್ವಿ, ನಾವು ನಿನ್ನೆ ನೋಡಿದ್ವಿ, ಅದ್ರಾಗ ಹೇಳ್ತೀವಿ ನಾವು ಮೂವತ್ತು ಸಾವಿರ ಕ್ಯೂಸೆಕ್ ಒಳ ಹರಿಯಿತ್ತು, ಈಗ ನಲ್ವತ್ತು ಸಾವಿರ ಚಿಲ್ಲರೆ ಐತೆ, ಇನ್ನು ಹತ್ತು ದಿವಸ ಬಂದ್ಬಿಟ್ರೆ ಮತ್ತೆ ಡ್ಯಾಮ್ ಫುಲ್ ಆಗ್ಬಿಡ್ತದೆ. ರೈತರು ಆರಾಮಾಗಿ ಎರಡು ಬೆಳೆ ಹಚ್ತಕ್ಕಂಥ ಕೆಲಸ ನಾವು ದೇವರಲ್ಲಿ ಪ್ರಾರ್ಥನೆ ಇದ್ದೀವಿ. ಶುಕ್ರವಾರ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಡ್ಯಾಮ್ ತುಂಬಿದ್ರೆ ನಮ್ಮ ಜೀವನದಲ್ಲಿ ತುಂಗಭದ್ರಾನೇ, ಮತ್ತೆ ಯಾವುದಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇತ್ತೀಚೆಗೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಗವರ್ನರ್ ಅವರೆಲ್ಲ ಬ್ರೋಕರ್ಗಳು, ಗವರ್ನರ್ಗಳೆಲ್ಲ ರಾಷ್ಟ್ರಪತಿ ಮೋದಿ ಅವರೆಲ್ಲ ಏನೈತಲ್ಲ ಅವ್ರು ಏನ್ ಹೇಳ್ತಾರೋ ಅದು ಕೇಳ್ತಾರೆ. ಹಾಗಾಗಿ ಅದೇನಾಗೋದಿಲ್ಲ, ಸಿದ್ದರಾಮಯ್ಯ ಅವ್ರ ಹೆಸರೇ ಇಲ್ಲ ಅದ್ರಾಗ. ಆದ್ರೂ ಸಹ ಏನೈತಲ್ಲ ಅವ್ರಿಗೆ ಒಂದು ಒಳ್ಳೆ ಹೆಸರಿದೆ, ಹಿಂದುಳಿದ ನಾಯಕ, ಇವರಿದ್ರೆ ಕಾಂಗ್ರೆಸ್ ಇಲ್ಲ ಬಲಿಷ್ಠವಾಗ್ತೈತೆ. ಇವ್ರಿಗೆ ಏನಾರ ಒಂದು ಕೇಸ್ ಹಾಕಿ ಇವತ್ತು ಇವರಿಗೆ ಹೊರಗೆ ಕಳಿಸಿದ್ರೆ ನಾವು ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ಬೇಕಂತ ತಿಳ್ಕೊಂಡ ಅದು ಸಾಧ್ಯನೇ ಇಲ್ಲ. ಅದು ತಿರ್ಗನ ಕನಸು. ಮತ್ತೆ ಪುನಃ ಕಾಂಗ್ರೆಸ್ ಗಟ್ಟಿ ಆಗ್ತೈತೆ. ಸಿದ್ದರಾಮಯ್ಯ ಅವರಿಗೆ ಮುಟ್ಟಿದ್ರೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಬಂದ್ಬಿಡ್ತಾರೆ. ಈಗಾಗಲೇ ಈಶ್ವರಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ, ವಿ ಸೋಮಣ್ಣ ಅವರು ಕೇಂದ್ರ ಸಚಿವರು, ಈಗಾಗಲೇ ಆಲ್ರೆಡಿ ಹೇಳಿದಾರೆ ಅವರು ಬಿಜೆಪಿಯಲ್ಲಿ ಕೇಂದ್ರ ಸಚಿವರು ಅಂತ ಅವ್ರು ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಅಂತವರೆಲ್ಲ ನಾನು ಸಮೀಪ ಇದ್ದವ್ರಿಗೆ ನೋಡಿದ್ದೀನಿ ಅಂತೇಳಿ. ಹಾಗಾಗಿ ನಮ್ಮ ಕಾರ್ಯಕರ್ತರು ಇದ್ರ ಪಕ್ಕ ಅವ್ರಿಗೆ ಬಿಜೆಪಿ ಅವರಿಗೆ ತಾವು ವಾದ ವಿವಾದ ಮಾಡೋದು, ಅವ್ರು ಸುಮ್ಮನೆ ಸ್ವಲ್ಪ ತೀರಿಸ್ಕೊಳ್ಳಿ ನೀವು ಸೈಡ್ ಹೋಗ್ಬಿಡ್ತೀರಿ, ಹೋಗ್ಲಿ ಬಿಡು ಅಂತೇಳಿ. ಏಯ್ ಏನ್ ಇಲ್ಲಿ ಕುಂದ್ರ ಅಂತ ಹೇಳ್ಬೇಕು ಅವ್ರಿಗೆ. ಡ್ಯಾಮ್ ನಡಿ ಹೋಗಪ್ಪ ನೀನು ಅಂತ ನಾನು ಅಂತ ಎರಡು ತಾಸು ಕೆಲಸ ಮಾಡ್ಬಾರಪ್ಪ ಅಂತ ರೈತರು ಕಾಳಜಿ ಇದ್ರೆ ಅಂತ ಹೇಳ್ಬೇಕು. ಅಲ್ಲಿ ಇರಂಗಿಲ್ಲ, ಸುಮ್ಮನೆ ಇದ್ದಾಗ ಊಟ ಮಾಡೋದು, ಒಂದ್ ನಾಲ್ಕು ಮಂದಿ ಕರ್ಕೊಳ್ಳೋದು. ಹಿಂಗಾಗಿ ಇವತ್ತು ಒಳ್ಳೆ ಸಂದರ್ಭ ಇದೆ. ಮಂಜುನಾಥ್ ಎಸ್ ಗೌಡ ಅವರಿಗೆ ತಾವೆಲ್ಲ ಮತದಾನ, ಹೆಚ್ಚಿನ ಮತದಾನ ಮಾಡಬೇಕು. ಶೈಲಜಾ ಹಿರೇಮಠ ಅವರು ಕೆ ಪಿ ಸಿ ಸಿ ಇವತ್ತು ಏನಾದರೂ ಮಂಜುನಾಥ್ ಗೌಡರಿಗೆ ಹೆಚ್ಚಿನ ಮತ ಕೊಪ್ಪಳ ಜಿಲ್ಲೆಯಲ್ಲಿ ಬಂದ್ರೆ ಅವರು ಗಂಗಾವತಿ ಮತ್ತು ಕಾರಟಗಿ ಕನಕಗಿರಿ ಕೊಪ್ಪಳ ಜಿಲ್ಲೆ ನಾವು ಒಂದು ನಿಗದಲ್ಲಿ ಇರ್ತೈತೆ, ಇಲ್ಲ ನನಗೆ ಹೆಚ್ಚಿನ ಮತವನ್ನು ಹಾಕಿ ನನಗೆ ಅಲ್ಲಿ ಗೆಲ್ಲಿಸಿದ್ದಾರೆ, ಅವ್ರು ಏನಿದ್ರು ಸಮಸ್ಯೆಗಳನ್ನ ಸ್ಪಂದನೆ ಮಾಡಬೇಕು ಅಂತಕ್ಕಂಥದ್ದು ಅವರಿಗೆ. ಯಾಕಂದ್ರೆ ಕಾರಟಗಿ ಕನಕಗಿರಿ ನಾವು ನೀವು ಬಹಳ ಡಿಜಿಟಲ್ ಮೆಂಬರ್ಶಿಪ್ ನಲ್ಲಿ ಇದ್ದೀವಿ. ಅರವತ್ತು ನಿಂದು ಬಂದ್ರೆ ಅರವತ್ತೆರಡು ನಂಬರ್ ಬಂದ್ಕೊಳ್ಳಿ, ಅಲ್ಲಿ ಬ್ಲಾಕ್ ಅಧ್ಯಕ್ಷ ನಮಗೆ ಫೋನ್ ಮಾಡಿ ನಮ್ಗೆ ಇಷ್ಟ ಆಗ ಮತ್ತೆ ನಾವು ಚಾಲು ಮಾಡ್ಬೇಕು ಹೆಚ್ಚಾಗಿ. ಹಂಗಾಗಿ ಸರಿ ಸಮಾನ ಕಾರಟಗಿ ಕನಕಗಿರಿ ಸೇರಿ ಮತ್ತೆ ಎಲ್ಲರೂ ಇರುವಾಗ ಬಹಳ ಕಾಂಪಿಟೇಷನ್ ಮಾಡಿ ಮತದಾನ ಮಾಡಿ ಅವ್ರಿಗೆ ಇವತ್ತು ಆಸ್ತಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾತನ್ನು ತಮ್ಗೆಲ್ಲರಿಗೆ ತಿಳಿಸುತ್ತಾ, ಅವರೇ ಅಯ್ಯೂಬ್ ಖಾನ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಕುಷ್ಟಗಿ ಮತ್ತು ಯಲಬುರ್ಗಾ ಗಂಗಾವತಿಯ ಯುವಕರೇ, ಕನಕಗಿರಿ ಕಾರಟಗಿ ಎಲ್ಲ ಹಳ್ಳಿಯಿಂದ ಬರ್ತಕ್ಕಂಥವ್ರೆ, ಈ ಒಂದು ಮತದಾನ ಈಗಾಗಲೇ ನಮ್ಮ ಅಧ್ಯಕ್ಷರು ಅಭ್ಯರ್ಥಿಗಳು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ವೋಟ್ ಡಿಜಿಟಲ್ ವೋಟ್ ಹಾಕೋದ ಮುಖಾಂತರ ಒಂದು ಆನ್ಲೈನ್ ನಲ್ಲಿ ವೋಟ್ ಮಾಡ್ತಕ್ಕಂಥದ್ದು, ವೋಟ್ ಮಾಡಿ ಅವರಿಗೆ ಆಯ್ಕೆ ಮಾಡ್ತಕ್ಕಂಥದ್ದು. ಈಗಾಗಲೇ ಹಿಂದೆ ರಾಜ್ಯಾಧ್ಯಕ್ಷರ ಲೆಟರ್ ಮೇಲೆ ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಲೆಟರ್ ಮೇಲೆ ಎಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳು ಆಗ್ಬಿಡ್ತಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದವ್ರಿಗೆ ಮಾಡ್ಕೊಂಡಾರ ಅಂತಕ್ಕಂಥ ಒಂದು ಸನ್ನಿವೇಶಗಳನ್ನು ಉದ್ಭವ ಆಗ್ತಿದೆ. ಆದ್ರೆ ಇವತ್ತು ನಮ್ಮ ಪಕ್ಷದ ಮುಖಂಡ ಕಾರ್ಯಕರ್ತರಿಂದಲೇ ನಮ್ಮ ಮುಖಂಡರ ಆರ್ಸಿ ಕಟ್ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಇದು ನೇರವಾಗಿ ಇದೊಂದು ಚುನಾವಣೆ ಎಲೆಕ್ಷನ್ ಆಗ್ತಾ ಇದೆ, ಇವರಿಗೆ ಫುಲ್ ಪವರ್ ಇರ್ತೈತೆ. ಯಾಕಂದ್ರೆ ನೀವು ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಮತದಾನ ಮಾಡಬೇಕು. ಅದೇ ರೀತಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಕ್ಕನವರು ಸ್ಪರ್ಧೆ ಮಾಡಿದ್ದಾರೆ. ಮೇಲೆ ಬಂದು ಸ್ವಲ್ಪ ಎಲ್ಲರಿಗೆ ಕಾರ್ಯಕರ್ತರಿಗೆ ನಿಮ್ ದರ್ಶನ ಆಶೀರ್ವಾದ ತಗೋಬೇಕು. ಯಾಕಂದ್ರೆ ಈ ಯುವಕರಲ್ಲಿ ಇವರೆಲ್ಲರಿಗೆ ಒಬ್ಬೊಬ್ಬರು ಹತ್ತರಿಂದ ಇಪ್ಪತ್ತು ಮತ ರಾಜ್ಯಾಧ್ಯಕ್ಷರಿಗೂ ಮತ್ತು ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಿಗೆ ಯಾರ್ಯಾರು ಸ್ಪರ್ಧೆ ಮಾಡಿರ್ತಾರೆ ಅವ್ರಿಗೆ ಹೆಚ್ಚಿನ ಮತ ಏನಾದರೂ ಮಂಜುನಾಥ್ ಗೌಡ ಅವರು ಗೆದ್ರೆ ಕೊಪ್ಪಳ ಜಿಲ್ಲೆಯ ಯುವಕರಿಂದ ಅವ್ರ ಗೆಲುವು ಆಗ್ಬೇಕಂತಕ್ಕಂಥದ್ದನ್ನು ತಮಗೆ ತಿಳಿಸ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇದಕ್ಕಿಂತ ಮುಂಚೆ ರಿಜ್ವಾನ್ ಅರ್ಷದ್ ಅವರಿಗೆ ಬಹಳಷ್ಟು ಲೀಡ್ ಕೊಟ್ಟಿದ್ದೀವಿ. ಅವರು ಮತದಾನ ಮುಖಾಂತರ ಆಯ್ಕೆಯಾಗಿದ್ದರು ರಿಜ್ವಾನ್ ಅರ್ಷದ್ ಅವರು. ಅವರಿಗೂ ಸಹ ನಾವು ಬಹಳ ಬಹುಮತದಿಂದ ಆರಿಸಿ ಕಳಿಸಿದ್ದೀವಿ. ಅದೇ ರೀತಿ ಮತ್ತೆ ಪುನಃ ಮಂಜುನಾಥ್ ಗೌಡ ಅವರು ಸ್ಪರ್ಧೆ ಮಾಡಿದ್ದಾರೆ. ಒಳ್ಳೆ ಯುವಕರಿದ್ದಾರೆ. ಬೆಂಗಳೂರಲ್ಲಿ ಹೋದ್ರೆ ಪ್ರತಿಯೊಂದು ಕೆಲಸಕ್ಕೂ ಅವರು ಸ್ಪಂದನೆ ಮಾಡ್ತಾರೆ. ಹಾಗಾಗಿ ಅವರಿಗೆ ಹೆಚ್ಚಿನ ಮತವನ್ನು ಇವತ್ತು ನೋಡ್ತಾ ಇದ್ದೀರಿ. ಬಿಜೆಪಿ ಅವರು ನೀರಿನಲ್ಲಿ ಸಹ ರಾಜಕಾರಣ ಮಾಡ್ತಾ ಇದ್ದಾರೆ. ನೀರಿನಲ್ಲಿ ಸಹ ರೈತರು ಪಾಪ ಅವ್ರ ಪಾಡಿಗೆ ಅವರು ಕೃಷಿ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಇದ್ದಾರೆ. ಯಾಕಂದ್ರೆ ಇವತ್ತು ಶಿವರಾತ್ರಿ ಅಂಗಡಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಅಲ್ಲೇ ಅವರು ಆರು ದಿವಸ ಮೊಖ ಮಾಡಿದು ಅಲ್ಲೇ ಡ್ಯಾಮ್ನಲ್ಲಿ ಇದ್ದು ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ರಾಜಶೇಖರ ಇಟ್ಟ ಎಂ ಪಿ ಅವರು, ರಾಘವೇಂದ್ರ ಇಟ್ಟ ಅವರು ಸೇರಿ ನಮ್ಮ ರೈತರಿಗೆ ಏನ್ ಅನುಕೂಲ ಆಗ್ಬೇಕು, ಅಲ್ಲಿರ್ತಕ್ಕಂಥ ಇಂಜಿನಿಯರ್ ಹೇಳಿದ್ರು, ಇಲ್ಲ ಪೂರ ಅರವತ್ತೈದು ಟಿ ಎಂ ಸಿ ನೀರು ಖಾಲಿ ಆಗಿದೆ, ಅದು ಶಟರ್ಸ್ ರಿಪೇರಿ ಮಾಡ್ಬೇಕಂತೇಳಿ. ಮತ್ತೆ ಅವ್ರು ಕನ್ನಯ್ಯನ ಕನ್ನಯ್ಯ ನಾಯ್ಡು ಅಂತೇಳಿ ಅವ್ರಿಗೆ ಕರ್ಕೊಂಬಂದು ನೀರಿನಲ್ಲಿನೇ ಶಟರ್ಸ್ ಇರ್ತಕ್ಕಂಥ ಕೆಲಸ ಮಾಡಿ ಇವತ್ತು ಬಂದೋಬಸ್ತ್ ಆಗಿ ಇವತ್ತು ಯಶಸ್ವಿ ಆಗಿದ್ದಾರೆ. ಇವತ್ತು ಬಿಜೆಪಿ ಅವರು. ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿರುವ ಈಗಾಗಲೇ ಯುವ ನಾಯಕನಾಗಿ ಈಗಾಗಲೇ ಹಿರಿಯರಿಗೆ ಕಲ್ತುಬಿಟ್ಟಾರೆ. ಯುವ ನಾಯಕರದ್ದು ಡೇಟ್ ಡೇಟ್ ಮುಗಿದಿದೆ, ಆಶಿಕಲ್ಲಿ ಎರಡು ವರ್ಷ ಏನು ಹೆಚ್ಚುವರಿ ಆಗಿರ್ಬೋದು. ಹಾಗಾಗಿ ಯುವಕರೆಲ್ಲ ನಮ್ಮಲ್ಲಿ ಸೇರಿದ್ದಾರೆ.